ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಗ್ಲಿನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲದ ಇನ್ನಿತ ಸುದ್ದಿಗೊಂಚಲ್ನು ಶುರು ಮಾಡ್ತಂದಿಲ್ಲ. ಸುದ್ದಿಗೊಂಚಲ್ಗೆ ಸ್ವಾಗತ. ಉದ್ಯಮಿ ಎಎಚ್ ಮಹಮೂದ್ ಮುತಾಲಿಕೆಡ್ ಮಜ್ಬೂತ್ ಫ್ಲೈಬೊಕ್ಕ ಹಾರ್ಡ್ವೇರ್ ಮಾರಾಟ ಮಳಿಗೆ ತೊಕೋಡು ಹೃದಯ ಭಾಗದ ಮಿಡ್ಲ್ಯಾಂಡ್ ಸಿಟಿ ಬಿಲ್ಡಿಂಗ್ ಶುಕ್ರವಾರ ಬಯ್ಯಾಗ ಉದಿಪನಾಡು. ವುಡ್ಲ್ಯಾಂಡ್ ಫ್ಲೈವುಡ್ ಉತ್ಪನ್ನ ತಯಾರಿಕೆಡು ಮಲ್ಲ ಪುದರ್ ಪಡೆಯಿನ ಉದ್ಯಮಿ ಎಎಚ್ ಮಹಮೂದ್ ಬೊಕ್ಕ ಪಾಲುದಾರರ ಮುತಾಲಿಕೆಡು ತೊಕೋಡು ಹೃದಯ ಭಾಗದ ಮಿಡ್ಲ್ಯಾಂಡ್ ಸಿಟಿ ಬಿಲ್ಡಿಂಗ್ ಮಜ್ಬೂತ್ ಫ್ಲೈ ಅಂಡ್ ಹಾರ್ಡ್ವೇರ್ ಮಾರಾಟ ಮಳಿಗೆ ಶುಕ್ರವಾರ ಬಯ್ಯಗ ಉದಿಪನಾಡು. ಉದ್ಯಮಿ ಸದರ್ ಬಜಾರ್ದ ಸ್ಥಾಪಕರು ಯುಎಚ್ ಅಹಮದ್ ಬಾವಾ ರಿಬ್ಬನ್ ಅರಲ್ಪಾದ್ ಮಜ್ಬೂತ್ ಫ್ಲೈ ಬೊಕ್ಕ ಹಾರ್ಡ್ವೇರ್ ಮಾರಾಟ ಮಳಿಗೆಗೆ ಉದಿಪನದ ಚಾಲನೆ ಕೊರಿಯರು. ವ್ಯಾಪಾರ ಮಲ್ಪುನಿ ಲಾಭ ಪಡೆಯರೆ ಆಂಡ ವ್ಯಾಪಾರದ ಲಾಭ ತಂಕ್ಲೆಗ್ ಮಾತ್ರ ಅತ್ತಂದೆ ಗ್ರಾಹಕರಿಗ್ಲ ಪ್ರಯೋಜನ ಆವಡು ಪಂಡದು ಯುಎಚ್ ಅಹಮದ್ ಬಾವಾ ಎಡಬೈಕಿರು.
ಜಾಗ್ರತೆ ನಂಗೆತ್ರ ಲಾಭವನ ಅಂಕು ಆಫಲ್ ಲಾಭ ಅವರೇ ஒரு ಚಮತ್ಕಾರ ಈ ಬಾಣ್ಯತಿ ಬೇನು ಅದು ಅಂಕು ಉಲ್ಲೇಡು ನಂಗೆ ಖಂಡಿತ ಗೊತ್ತುಂಡು.
ಚೆಂದ ಬಲೆ ಇಪ್ಪ ನೀಗ ஒரு நேரம் ஒரு ಪರ್ಚೇಸ್ ಹಾಕ್ರೆ ಪರ್ಚೇಸ್ ಹಾಕ್ರೆ ಪರ್ಚೇಸ್ ಹೆಡ್ಲೆ ಪೋಯ್ತು ಇದ್ರೆ ಪರ್ಚೇಸ್ ಹಾಕಿದ್ದು ಎಲ್ಲರಿಗೂ ಕೊಣವು ಪೋಲೆ ಇದ್ರೆ ನೀವು ಖಂಡಿತ ಹಾಕೊಂಡು ಉಲ್ಲಾರು ಇನ್ನು ಹಾಕಿರೋರು ಚಂತು ನಂಗೆ ನಂಬುರ. ನೀ ಅದೇ ಪೋಲೆ ನೀವೆಲ್ಲ ಪಾರ್ಟ್ನರ್ ಮಾರು ನಿಂಗೆ ಒತ್ತೆ ನಮ್ಮಂತಲೇ ಹಂಗ ಉಲ್ಲರು ಅಂಗಲೆ ಬಿಸ್ಯತ್ತಲು ನಾನು ಅರಿഞ്ഞುಂಡು ಚೆಲ್ರೆ ಈ ನಂಗಲೆ ನಿಂಗ ನಂಡೆ ನಿಂಗ ಕತ್ತರಿ ಪಾಟಿಯವರು ಅದು ಅದು ಹೊನೆ ಪಿರ್ಸ ಹೊರತು ನಂಡೆ ಮುಟ್ಟ ಯಾವರು ಅದ್ರ ಗೆಣಸ್ತಿಕೆ ಇಲ್ಲ. ಖಾಲಿ ஒரு ಪಿರ್ಸದ ಗೆಣಸ್ತಿಗೆ ಅವರು ಈ ಟ್ರಸ್ಟಿ ನಂಡೆ ಆಯಲಿ ಇದು ಕತ್ತರಿ ಪಾಟಿಯವರು ಕಾರಣ ಹೊರತು ನಾನೇದು ಇದಕ್ಕೆ ಯೋಗ್ಯನಲ್ಲ. ನಕ್ಕು ನಂಡೆ ಆಯಲ್ ನಲ್ಲ ಪಿರ್ಸಾಕ್ರೆ ನಕ್ಕು ಆಯಲು ಆಯಲೆ ಆಲ್ ಮರಗಳು ಇಪ್ಪ ಆಯಲೆ ಪಾರ್ಟ್ನರ್ಶಿಪ್ ನಂಗಲೇಡು ನಕ್ಕು ನಲ್ಲ ಪಿರ್ಸ ಅಲ್ಲ. ಇದ್ರೆ ನೀನು ಸಂಪತ್ತು ಎಪ್ಪಂ ಕಾಕಿಲ್ಲೆ ಸಮೃದ್ಧಿ ಅವರು ಕಾಕ್ರಿ ಸಮೃದ್ಧಿಯುಳ್ಳ ಸಂಪತ್ತೋಡು ಕೂಡ ಅಲ್ಲ ನಗಲು ಅಯಲು ಅಯಲು ಸಂತದಿರೋ ನಾವೆಲ್ಲರೂ ಕೂಡ ಉಳ್ಳ ಎಲ್ಲರೂ ಅಲ್ಲಾವು ಕಾಕಟ್ಟು ಚಂತು.
ಲೇಸ್ರು ಮಲ್ಲಬಿನಿರಾದ ಪಾಲ್ಪಡೆಯನ ಕುಡ್ಲ ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರು ಜನಾಬ್ ಮೊಹಮ್ಮದ್ ಕುನ್ನಿ ದುವಾ ನಡಪಾದ್ ವ್ಯಾಪಾರಡು ಗುಣಧರ್ಮ ಬೋರ್ಡು ಕಾಲ ಕಾಲಗ ಅಪ್ಡೇಟ್ ಆವಡು ಪಂಡದು ಶುಭ ಹಾರೈಸೇರು.
ಎ.ಎಚ್. ಮಹಮೂದ್ ಹಾಜಿ ಅವರು ಆರಂಭಿಸಿದ ಬಿಸ್ನೆಸ್ ಅನ್ನು ಅವರ ಮಕ್ಕಳು ಇನ್ನಷ್ಟು ಮುಂದುವರಿಸ್ತಾ ಇದ್ದಾರೆ. ಅಪ್ಡೇಟ್ ಎಂಬುದು ಬಿಸ್ನೆಸ್ನಲ್ಲಿ ಬಹಳ ಮುಖ್ಯ ಅಂತ. ಅಂದರೆ ಅಪ್ಡೇಟ್ ಆಗದಿದ್ದರೆ ನೀವು ಇಲ್ಲಿಂದ ಔಟ್ ಆಗ್ತೀರಿ, ನಿಮಗೆ ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ತಿಜಾರಾತಿನ, ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ಅಹ್ಲಿನಾ, ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ಮುಆಮಲಾತಿನ, ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ಹಾದಿಹಿ ತಿಜಾರ, ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ಕುಲ್ಲಿ ಉಮೂರಿನಾ ಬರಕತನ್ ತಾಮ್ಮ, ಅಲ್ಲಾಹುಮ್ಮ ಬಾರಿಕ್ ಲನಾ ಫೀಮಾ ಆತೈತ್, ಅಲ್ಲಾಹುಮ್ಮ ಕಿನಾ ಶರ್ರ ಮಾ ಕದೈತ್. ರಬ್ಬನ.
ಎಚ್ ಮಹಮೂದ್ ಮುತಾಲಿಕೆಡು ಪಾಲುದಾರರು ಸೇರಂದು ತೊಕೋಡು ಹೃದಯ ಭಾಗಡು ಪ್ಲೈವುಡ್ ಹಾರ್ಡ್ವೇರ್ the ಪೊಸ ಮಾರಾಟ ಮಳಿಗೆನು ಸುರು ಮಲ್ತದೇರು. ಅಂಚ ಪಂಡದು ವ್ಯಾಪಾರ ಅಕ್ಲೆಗ್ ಸುರುವಾತ್. ಪ್ಲೈವುಡ್ ತಯಾರಿಕೆ ಉತ್ಪನ್ನದ ತಯಾರಿಕೆರ್ದು ಸುರುವಾದ ಕೋಟೆಕಾಡು ಒಂಜಿ ಮಾರಾಟ ಮಳಿಗೆ ಇದೇನು ಮಾತ ಯಶಸ್ವಿಯಾದ ದುಂಬು ಕೊನಪೋಯಿನ ಅನುಭವ ಉಂಡು. ಅವೆತ ಒಟ್ಟಿಗೆ ಸಮಾಜ ಸೇವೆದ ಎಡ್ಡೆ ಮನಸ್ಸುಲ ಉಂಡು ಪಂಡದು ಪೊಸಕುರಲ್ ಸುದ್ದಿವಾಹಿನಿದ ನಿರ್ದೇಶಕರು ವಿದ್ಯಾಧರ್ ಶೆಟ್ರು ಎಡಬೈಕೇರು.
ಹೊಸ ವ್ಯಾಪಾರ ಮಾರಾಟ ಮಳಿಗೆಯೊಂದು ತೊಕ್ಕೋಟಿನ ಹೃದಯ ಭಾಗದಲ್ಲಿ ಆರಂಭ ಆಗಿದೆ. ಹೊಸ ಮಾರಾಟ ಮಳಿಗೆ ಅಂತ ಹೇಳುವಾಗ ಇದು ವ್ಯಾಪಾರಕ್ಕೆ ಅವರಿಗೆ ಹೊಸತು ಏನೂ ಅಲ್ಲ. ಅವರು ಈಗಾಗಲೇ ಪ್ಲೈವುಡ್ ಉತ್ಪನ್ನ ಸಂಸ್ಥೆಗಳ ಮೂಲಕವಾಗಿ, ಅಂದರೆ ಪ್ಲೈವುಡ್ ಫ್ಯಾಕ್ಟರಿಯ ಮೂಲಕವಾಗಿ ಜನಮಾನಸದಲ್ಲಿ ಪ್ರೀತಿಯನ್ನು ಗಳಿಸಿದ್ದಾರೆ. ಇದರ ಒಂದು ಶಾಖೆ ಕೋಟೆಕಾರಿನಲ್ಲಿ ಸರಿಸುಮಾರು 4 ವರ್ಷಗಳ ಹಿಂದೆ ಆರಂಭವಾಗಿತ್ತು. ಒಳ್ಳೆಯ ಮನಸ್ಸುಗಳನ್ನು ಸೇರಿಸಿಕೊಂಡು ಒಳ್ಳೆಯ ಪ್ರೀತಿಯ ಮೂಲಕವಾಗಿ ಅದನ್ನು ವಿಸ್ತರಣೆ ಮಾಡಿದಾಗ ಎಲ್ಲರ ಪ್ರೀತಿಯಿಂದ ಅದು ಯಶಸ್ವಿ ಆಗುತ್ತದೆ ಎನ್ನುವುದಕ್ಕೆ ಎ.ಎಚ್. ಮೊಹಮ್ಮದ್ರವರು ಮತ್ತು ಅವರ ಮಕ್ಕಳು ಸಾಕ್ಷಿ. ಯಾಕೆಂದರೆ ಅವರ ವ್ಯಾಪಾರ ಉದ್ಯಮ ಬೆಳೆದಿದೆ. ಕೋಟೆಕಾರಿನಿಂದ ಈಗ ತೊಕ್ಕೋಟಿನ ಹೃದಯ ಭಾಗಕ್ಕೆ ವಿಸ್ತಾರವಾಗಿದೆ. ಅಂದರೆ ಅದು ಉದ್ಯಮ ಇನ್ನು ವಿಸ್ತಾರವಾಗಿ ಹೋಗುತ್ತಾ ಇದೆ. ವಿಸ್ತಾರವಾಗುವುದರ ಅರ್ಥ ಏನು? ಅವರ ಪ್ರೀತಿ, ವಿಶ್ವಾಸ, ಜನರು ಎಲ್ಲರನ್ನೂ ಅವರು ಪಡೆದುಕೊಂಡಿದ್ದಾರೆ. ಒಳ್ಳೆಯ ಮನಸ್ಸಿನವರೆಲ್ಲರನ್ನು ಸೇರಿಸಿಕೊಂಡಿದ್ದಾರೆ.
ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಸ್ಥಾಪಕ ಅಧ್ಯಕ್ಷರು ದಿನಕರ್ ಉಳ್ಳಾಲ್, ಸೌತ್ ಇಂಡಿಯಾ ಸಾಮಿಲ್ದ ಕೆ ಅಬ್ದುಲ್ ರಹಿಮಾನ್ ಹಾಜಿ ಮಲ್ಲಬಿನಿರಾದ ಲೇಸ್ಟ್ ಪಾಲ್ಪಡೆದಿತ್ತೇರು. ಆಧುನಿಕತೆ, ಅಭಿವೃದ್ಧಿ ಇಂಚ ಬುಲೆ ಒಂದು ಪುನಃ ಮಾರುಕಟ್ಟೆಡು ಪೊಸತನ ಬೋರ್ಡು ಅಂಚಿತ್ತಿ ಗ್ರಾಹಕರಿಗೂ ಇಲ್ಲು ಕಟ್ವಣ ಕಟ್ಟುಣಕ್ಲೆಗ್ ಎಡ್ಡೆ ಗುಣಮಟ್ಟದ ಫ್ಲೈವುಡ್, ನಮೂನೆ ನಮೂನೆ ವಿನ್ಯಾಸದ ಬಾಕಿಲ್ ಹಾರ್ಡ್ವೇರ್ಲಿನ ತಂಗ್ಲು ಕೊರಂದುಲ ಪಣದ ಮಜ್ಬೂತ್ ಫ್ಲೈವುಡ್ ಸಂಸ್ಥೆದ ಮುಖ್ಯ ಪಾಲುದಾರರು ಎಚ್ ಮೊಹಮ್ಮದ್ ತೆರಿಪಾಯರು.
ಕಟ್ಟೆ ಮಾಡಿದ್ದೇವೆ. ಆನಂತರ ವುಡ್ಲ್ಯಾಂಡ್ ಫ್ಲೈವುಡ್ಸ್ ಅಂತ ಹೇಳಿ ಒಂದು ಫ್ಲೈವುಡ್ ಫ್ಯಾಕ್ಟ್ರಿಯನ್ನು ಮಾಡಿ ಎಲ್ಲವನ್ನ ಅನುಗ್ರಹದಿಂದ ಯಾವುದೆಲ್ಲ ಮಾಡಿದ್ದೇವೆ ಎಲ್ಲವನ್ನು ಅವರು ಸಕ್ಸಸ್ ಮಾಡಿಕೊಟ್ಟಿದ್ದೇವೆ. ಇನ್ನೂ ಕೂಡ ಸಕ್ಸಸ್ ಮಾಡಿಕೊಡಬಹುದಂತ ಪೂರ್ಣ ವಿಶ್ವಾಸ ಇದೆ. ಅದೇ ರೀತಿಯಲ್ಲಿ ಇನ್ನು ನಮ್ಮ ಊರಿನವರು ಬಹಳ ಪ್ರೀತಿಯಿಂದ, ಬಹಳ ವಿಶ್ವಾಸದಿಂದ ನಮಗೆ ಸಹಕಾರ ಕೊಟ್ಟಿದ್ದೇವೆ. ನಮ್ಮದು ಒಂದು ಪಾಲಿಸಿ ಅಂತ ಇದ್ದರೆ ಬಿಸ್ನೆಸ್ಸಲ್ಲಿ ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಬಡ್ಡಿಯ ವ್ಯವಹಾರ ಮಾಡಬಾರ್ದು, ಬಡ್ಡಿಯ ಹಣ ತೆಗೆದು ವ್ಯಾಪಾರ ಮಾಡಬಾರ್ದು, ಬಡ್ಡಿ ಕೊಡಬಾರ್ದು, ಆ ಹಣವನ್ನು ಬಡವರಿಗೆ ಸಹಾಯ ಮಾಡಬೇಕು. ಇದಾಗಿದೆ ನಮ್ಮ ಉದ್ದೇಶ. ಇಂತಹ ಒಂದು ಉದ್ದೇಶ ಇಟ್ಟ ಕಾರಣ ದೇವರು ನಮಗೆ ಅನುಗ್ರಹಿಸಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಪಾಲುದಾರರು ಶೇಖ್ ಇಜಾಜ್ ಬೀರಿ ಕಾರ್ಯಕ್ರಮದ ಮುತಾಲಿಕೆಡಿತ್ತೇರು. ಗಣ್ಯರು ಇಷ್ಟಮಿತ್ರರು ಪಾಲ್ಪಡೆದು ಸಂಸ್ಥೆಗೆ ಶುಭ ಹಾರೈಸಿರು. ಖಲೀಲ್ ಉಲ್ ರೆಹಮಾನ್ ಎತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು. ಮೊಹಮ್ಮದ್ ಅಮೀನ್ ಕಿರಾತ್ ಪಠಣ ಮಲ್ತೇರು. ನನೂರಿ ಪಾಲುದಾರರು ಶೇಖ್ ಅಬ್ದುಲ್ ಶುಕೂರ್ ಸೊಲ್ಮೆ ಸಂದಾಯರು. ಸುದ್ದಿಗೊಂಚಲಿಗೆ ಸ್ವಾಗತ. ವಿಧಾನ ಪರಿಷತ್ ಇತ್ತೆ ಕಾಂಗ್ರೆಸ್ ಸಂಖ್ಯಾಬಲ ಹೆಚ್ಚಾತಂಡು. ಅಂಚೆನೆ ದೇಶೊಡೊರ್ಮೆ ಬಿಜೆಪಿನ ಜನಕ್ಲು ತಿರಸ್ಕರಿಸಾದಿರು ಪಂಡದು ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜಾ ಸುದ್ದಿಗೋಷ್ಠಿ ತೆರಿಪಾದರು. ದೇಶಡೊರ್ಮೆ ಬಿಜೆಪಿನ ಜನಕ್ಲು ತಿರಸ್ಕರಿಸಾದಿರು. 13 ರಾಜ್ಯಡು ಬಿಜೆಪಿಗೆ ಒಂಜಿ ಸ್ಥಾನಲ ಇಚ್ಚಿ. ರಾಮ ಮಂದಿರದ ಪುದರ್ ಪನ್ನೊಂದು ರಾಜಕೀಯಡು ಧರ್ಮನು ಬೆರಕೆ ಮಲ್ತದು ಅವ್ವೇ ರಾಜಕೀಯಡು ಅಧಿಕಾರಕ್ಕೆ ಬತ್ತಿನಕ್ಲು ಇತ್ತೆ ಅವ್ವೇ ಕಾರಣಡು ಪಿರಪೋತೇರು. ವಿಶ್ವ ನಾಯಕೆ ಪಂಡದು ಬಿಂಬಿಸಾಯರ ಪೋದು ಜನಕ್ಲೆಡ ತಿರಸ್ಕಾರ ಪಡೆತೇರು. ಇಡಿ, ಸಿಬಿಐ ಸರಕಾರಿ ಸಂಸ್ಥೆದ ಮುಖಾಂತರ ಪೋಡಿಗೆ ಕಟ್ಟಾದು ಅಧಿಕಾರದ ದುರುಪಯೋಗ ಮಲ್ತಿನಕ್ಲೆಗ್ ಜನಕ್ಲೆ ಪಾಠ ಕಲ್ಪಾದೆರು. ಕರ್ನಾಟಕಡು ಈ ಸರ್ತಿ ಕಾಂಗ್ರೆಸ್ಗೆ ಒಂತೆ ಹಿನ್ನಡೆಯಾತನು. ಆಂಡ ದುಂಬಗ್ ಅವನ ಸರಿ ಮಲ್ತೊಂದು ಪಕ್ಷನು ಸಂಘಟಿಸಾದು ಬುಲಿಪಾವ ಪಂಡದು ಐವನ್ ಡಿಸೋಜ ತೆರಿಪಾಯರು.
ಮತ್ತು ದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಹೆಚ್ಚು ಜನರ ಮನಸ್ಸನ್ನು ಗೆದ್ದುಕೊಂಡಿದೆ. ಇಂಡಿಯಾ ಒಕ್ಕೂಟ ಇವತ್ತು ಅಧಿಕಾರವನ್ನು ಮಾಡಬೇಕಾದಂಥ ಸ್ಥಾನಕ್ಕೆ ಬಂದಿದೆ. BJP ಈ ದೇಶದ ರಾಜ್ಯದಲ್ಲಿ, ದೇಶದಲ್ಲಿ 303 ಸೀಟು ಕಳೆದ ಬಾರಿ ಪಡೆದಂಥ BJP ಈ ಬಾರಿ 240ಕ್ಕೆ ಬಂದು ಬಹುಮತವನ್ನು ಕಳೆದುಕೊಂಡಿದೆ. ಈ ದೇಶದಲ್ಲಿ ಮತದಾರರು ಯಾವುದೇ ಪಕ್ಷಕ್ಕೆ ಬಹುಮತವನ್ನು ಕೊಟ್ಟಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರು ತಮ್ಮ ಮಾತುಗಳಲ್ಲಿ ಆಡಿದಂಥ ಮಾತುಗಳು, ದೇಶದ ಬಗ್ಗೆ ಅವರು ಹಮ್ಮಿಕೊಂಡಂಥ ಚಿಂತನೆಗಳು ಮತ್ತು ಅವರು ನಾನು ವಿಶ್ವನಾಯಕ ಎಂದು ಏನು ಪ್ರತಿಬಿಂಬನೆ ಮಾಡಲಿಕ್ಕೆ ಹೊರಟರು, ಅದು ನಮ್ಮ ದೇಶದ ಜನನೇ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಒಂದು ಹಂತದಲ್ಲಿ ಅವರೇ ಚುನಾವಣೆ ಸೋಲುವ ಮಟ್ಟಕ್ಕೆ ಬಂದಿದ್ದರು. 5 ಲಕ್ಷ ಬಹುಮತದಲ್ಲಿ ಕಳೆದ ಬಾರಿ ಗೆದ್ದಂಥ ಪ್ರಧಾನಮಂತ್ರಿಯವರು ಇವತ್ತು 1.5 ಲಕ್ಷದ ಮಾರ್ಜಿನಲ್ಲಿ ಗೆಲ್ಲುವಂಥ ಪರಿಸ್ಥಿತಿ ಆಯಿತು. ಎಲ್ಲಿ ಅವರು ಯಾವ ಮೂಲಕ ಈ ದೇಶಕ್ಕೆ ಅಧಿಕಾರಕ್ಕೆ ಬಂದರು, ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿ ಇಶ್ಯೂವನ್ನು ತೆಗೆದುಕೊಂಡು ದೇಶವ್ಯಾಪ್ತಿ ಸುತ್ತಾಡಿ ಅದು ನಮ್ಮ ಬದ್ಧತೆ ಅಂತ ಹೇಳಿ ಹಿಂದುತ್ವದ ಬೀಜವನ್ನು ಸಂವಿಧಾನದಲ್ಲಿ ಮುಳುಗಿಸಿ ಧರ್ಮದಲ್ಲಿ ರಾಜಕೀಯವನ್ನು ಬೆರೆಸಿ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ BJPಯವರು ಇವತ್ತು ಅದೇ ರೀತಿಯಲ್ಲಿ ಇವತ್ತು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಅವರು ಮಾಡಿದಂಥ ವಿಚಾರ, ಚಿಂತನೆಗಳು ಈ ದೇಶದ ಸಂವಿಧಾನದ ರಕ್ಷಣೆಗೆ ಅದು ಸಾಧ್ಯ ಇಲ್ಲ ಎಂಬುದಾಗಿ ಗೊತ್ತಾಗಿದೆ. ಹಾಗಾಗಿ ಅವರ ಚಿಂತನೆಗಳನ್ನು ಇವತ್ತು ಜನ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಈ ದೇಶದಲ್ಲಿ INDA ಅವರು ಯಾವ ಚುನಾವಣೆ ಎಕ್ಸಿಟ್ ಪೋಲ್ಗಳು ನಿರೀಕ್ಷೆಗಿಂತಲೂ ಮೀರಿ ಯಾವ ಚುನಾವಣೆಯ ಏನೋ ರಾಜ್ಯ ತಾಂತ್ರಿಕತೆ ಹೊಂದಿರತಕ್ಕಂಥವರು, political ಅನಾಲಿಸಿಸ್ಟ್ ಅವರು ಗ್ರಹಿಕೆ ಮಾಡಿದರು, ಅದಕ್ಕೂ 2 ಪಾಲು ಇವತ್ತು INDA ಇವತ್ತು ಸ್ಥಾನಗಳನ್ನು ಪಡೆದುಕೊಂಡಿದೆ. ಸುಮಾರು 13 ರಾಜ್ಯಗಳಲ್ಲಿ BJP ತಮ್ಮ ಖಾತೆಯನ್ನೇ ತೆರೆಯಲಿಲ್ಲ. ಎಲ್ಲಿ ಅವರು ತಮಗೆ ಭದ್ರಕೋಟೆ ಇದೆ ಅಂತ ಎಣಿಸಿದರೋ ಅಲ್ಲಿಯೇ ಜನ ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಅವರ ಚಿಂತನೆ ಕಾರ್ಯಕ್ರಮಗಳನ್ನು ಇವತ್ತು ಜನ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಇವತ್ತು ಬಡ ಜನರು, ಸಾಮಾನ್ಯ ವರ್ಗದ ಜನ, ಎಲ್ಲ ಸಮುದಾಯಗಳನ್ನು ಒಳಗೊಂಡಂಥ ಒಂದು ಒಕ್ಕೂಟ ಅದು ಇಂಡಿಯಾ ಒಕ್ಕೂಟ ಆಗ್ತದೆ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ದೇಶದ ಪ್ರಧಾನಮಂತ್ರಿಯವರು ಅವರ ನಡವಳಿಕೆಗಳು ಈ ಹಿಂದೆ ನೋಡಿದರೆ ಅವರು INDA ಬಗ್ಗೆ ಮಾತುಗಳೇ ಆಡ್ತಾ NDA ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅವರ ಘಟಕ ಪಕ್ಷಗಳನ್ನು ಅವರು ಗಣನೆಗೆ ತೆಗೆದುಕೊಳ್ತಾ ಇರಲಿಲ್ಲ. ಯಾವಾಗ ಇಂಡಿಯಾ ಒಕ್ಕೂಟ ರಚನೆ ಆಯಿತು, ಅದರ ಮರುದಿವಸ ಶುರು ಮಾಡಿದರು NDA ಒಕ್ಕೂಟ ಬೇಕು ಅಂತ.
ಇವತ್ತು ಈ ದೇಶದಲ್ಲಿ ಒಂದು ವಿರೋಧ ಪಕ್ಷವನ್ನು ದಮನಕಾರಿ ನೀತಿಯಲ್ಲಿ ಒತ್ತಿಟ್ಟು, ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ಕೈ ಕಾಲುಗಳನ್ನು ಕಟ್ಟಿ ವಿರೋಧ ಪಕ್ಷದವರನ್ನು ಚುನಾವಣೆ ಎದುರಿಸಿ ಅಂತ ರೀತಿಯಲ್ಲಿ ಮಾಡಿದರು. ಕರಾವಳಿ ನಮಗೆ ಓಲ್ಡ್ ಮೈಸೂರು ಏರಿಯಾದಲ್ಲಿ ನಮ್ಮದು ಅನೇಕ ಅಭ್ಯರ್ಥಿಗಳು ಸ್ವಲ್ಪ ದರದಲ್ಲಿ ಸೋತರು. ಮತ್ತು ನಾನು ಒಪ್ಪಿಕೊಳ್ಳಲೇಬೇಕು, ಎಲ್ಲೇ ಒಂದು ಕಡೆ BJPಗೆ JDSನ ಕಾಂಬಿನೇಷನ್ ಏನಿತ್ತು ಅದು ಸ್ವಲ್ಪ ಸಹಾಯ ಮಾಡಿದೆ ಅಂತ ನನ್ನ ಮನಸ್ಸಿನಲ್ಲಿ ಇದೆ. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಾಧನೆ ಮತಗಳಿಕೆಯಲ್ಲಿ ಕಡಿಮೆ ಆಗಿಲ್ಲ. We are better than BJP in state of Karnataka. ದೇಶದಲ್ಲಿ ಕೂಡ ನಮಗೆ ನಿರೀಕ್ಷೆಗಿಂತ ಹೆಚ್ಚು ಜನ ನಮಗೆ ಇವತ್ತು ಮತವನ್ನು ಹಾಕಿದ್ದಾರೆ, ನಮ್ಮನ್ನು ಆರಿಸಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ನಮ್ಮ ಪಕ್ಷ ಸ್ವಲ್ಪ ಮಟ್ಟಿಗೆ ನಮಗೆ ನಿರೀಕ್ಷೆದು ಸೀಟ್ ಬರಲಿಲ್ಲ, ಆದರೆ 9 ಸೀಟನ್ನು ನಾವು ಗೆದ್ದುಕೊಂಡಿದ್ದೇವೆ. ಒಂದು ಬೇರೆ ಸಂದರ್ಭಗಳಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಬರದೇ ಇರುವ ಕಾರಣಕ್ಕಾಗಿ ನಾವು ಜನರ ಮನಸ್ಸನ್ನು ಗೆಲ್ಲುವ ಪ್ರಯತ್ನವನ್ನು ಇಮಿಡಿಯೇಟಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹರೀಶ್ ಕುಮಾರ್, ಕಾಂಗ್ರೆಸ್ ಮುಖಂಡರು ಇಬ್ರಾಹಿಂ ಕೋಡಿಚಾಲ್, ಟಿಎಂ ಶಹೀದ್, ಪ್ರವೀಣ್ ಚಂದ್ರ ಆಳ್ವಾ, ಅಶ್ರಫ್, ಶುಭೋದಯ ಆಳ್ವಾ ಸುದ್ದಿಗೋಷ್ಠಿಯೊಡಿಗೆ. ಸುದ್ದಿಗೊಂಚಲ್ಗೆ ಸ್ವಾಗತ. ಇಕೋ ಕ್ಲಬ್ ವತಿರ್ದು ವಿಶ್ವ ಪರಿಸರ ದಿನ ಬೊಕ್ಕ ತಂಬಾಕು ಮುಕ್ತ ಸಮಾಜ ದಿನಾಚರಣೆಯನ್ನು ಸಂತ ಸೆಬೆಸ್ಟಿಯನ್ ಆಂಗ್ಲ ಮಾಧ್ಯಮ ಶಾಲೆಡು ಶನಿವಾರ ಆಚರಿಸಾಯರು.
ಇಕೋ ಕ್ಲಬ್ ವತಿರ್ದು ವಿಶ್ವ ಪರಿಸರ ದಿನ ಬೊಕ್ಕ ತಂಬಾಕು ಮುಕ್ತ ಸಮಾಜ ದಿನಾಚರಣೆ ಸಂತ ಸೆಬೆಸ್ಟಿಯನ್ ಆಂಗ್ಲ ಮಾಧ್ಯಮ ಶಾಲೆಡು ಶನಿವಾರ ನಡೆತಂಡು. ಶಾಲಾ ವಾದ್ಯದೊಟ್ಟಿಗೆ ತಂಬಾಕು ಮುಕ್ತ ಸಮಾಜ ಮೆರವಣಿಗೆ ನಡಪಾಯರು. ವಿಶ್ವ ಪರಿಸರ ದಿನದ ಸಾಂಕೇತಿಕವಾದ ಸಭೆ ಲೆಸಿದ ಗುರುಕಾರ್ಮೆ ವಹಿಸಿನ ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮ ಗುರುಕುಲು ಅತಿ ವಂದನೀಯ ಫಾದರ್ ಸಿಪ್ರಿಯನ್ ಪಿಂಟೋ ವಿದ್ಯಾರ್ಥಿಗಳು ದೈನಟ್ಪುನ ಮೂಲಕ ತನ್ನ ಸುತ್ತಮುತ್ತಲದ ಪರಿಸರನ್ನು ಸ್ವಚ್ಛವಾದ ದಿವುಡು ಜೀವನಡು ಎಡ್ಡೆ ಗುಣ ನಡೆತನು ಬುಲೆಪಾದು ಪೂತಲೆಕ ಅರಲೋಡು ಪಂಡದು ಆಧುನಿಕ ಸಮಾಜಡೆ ತಂಬಾಕು ಸೇವೆ ನಡೆದ ಅಪುನ ದುಷ್ಟರಿಣಾಮದ ಬಗೆಟು ತೆರಿಪಾದು ತಂಬಾಕು ಮುಕ್ತ ಸಮಾಜ ತಂಗ್ಲ ಧ್ಯೇಯ ಆವಡು ಪಂಡದು ವಿದ್ಯಾರ್ಥಿಗಳಿಗೆ ಕೆಬಿ ಪಾತೆರ ಪಂಡೇರು. ಪೆರ್ಮನೂರು ಚರ್ಚದ ಪರಿಸರ ಆಯೋಗದ ಮುಖ್ಯಸ್ಥರು ಲೋಯಿಡ್ ಡಿಸೋಜಾ ಬೊಕ್ಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಜ್ಯೋತಿಕಾ ಕಾರ್ಯಕ್ರಮಕ್ಕೆ ಪಾಲ್ಪಡೆದಿದ್ದರು. ಪ್ರೌಢಶಾಲೆದ ಇಕೋ ಕ್ಲಬ್ ವಿದ್ಯಾರ್ಥಿಗಳು ಪರಿಸರ ಗೀತೆ ಪಂಡೇರು. ಶಾಲಾ ಸಹಾಯಕ ಶಿಕ್ಷಕಿ ಸಿಸ್ಟರ್ ಸಿಲ್ವಿಯಾ ರುಬೆಲ್ಲೋ ಸಭೆ ಸುಧಾರಿಕೆ ಮಲ್ತೆರು. ಶಿಕ್ಷಕಿ ಶ್ರೀಮತಿ ವಿಲ್ಮಾ ಬೊಕ್ಕ ಶ್ರೀಮತಿ ರೇಷ್ಮಾ ಕಾರ್ಯಕ್ರಮ ನಿಯೋಜಿಸಾಯರು.
ಸುದ್ದಿಗೊಂಚಲ್ಗೆ ಸ್ವಾಗತ. ಕಾಪಿಕಾಡ್ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಸಮಿತಿ ಕೋಶಾಧಿಕಾರಿ ಟಿ ರಘುರಾಮ್ ಶೆಟ್ಟಿ, ಶ್ರೀಮತಿ ಗೀತಾ ರಘುರಾಮ್ ಶೆಟ್ಟಿ ದಂಪತಿಲಿನ ಮದಿಮೆದ 45ನೇ ವರ್ಷದ ಸಂಭ್ರಮಾಚರಣೆಯನ್ನು ಶ್ರೀ ಸತ್ಯನಾರಾಯಣ ಪೂಜಾ ವಿಧಿಕ್ಲೆದ ಒಟ್ಟಿಗೆ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಶನಿವಾರ ಕಾಂಡೆ ಆಚರಣೆ ಮಲ್ತೇರು. ಕಾಪಿಕಾಡ್ ಉಮಾಪುರಿ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಸಮಿತಿ ಕೋಶಾಧಿಕಾರಿ ತೊಕ್ಕೋಡು ಈಶ್ವರ್ ಕಾಂಪ್ಲೆಕ್ಸ್ ಮಾಲಕರು ಟಿ ರಘುರಾಮ್ ಶೆಟ್ಟಿ ಬೊಕ್ಕ ಶ್ರೀಮತಿ ಗೀತಾ ರಘುರಾಮ್ ಶೆಟ್ಟಿ ದಂಪತಿಲೆನ ಮದಿಮೆದ 45ನೇ ವರ್ಷದ ಸಂಭ್ರಮಾಚರಣೆಯನ್ನು ಕಾಪಿಕಾಡ್ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಶನಿವಾರ ಕಾಂಡೆ ಆಚರಿಸಾಯರು. ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಕಾಂಡೆ ಗಣಹೋಮಾದಿ ವೈದಿಕ ವಿಧಿಕ್ಲೆ ನಡಪಾದ ಶ್ರೀ ಸತ್ಯನಾರಾಯಣ ವೃತಾಚರಣೆದ ಪೂಜೆ ನಡಪಾಯರು.
ಕಲಶमध्ये स्वस्तिकमध्ये आवाहयाम्यहं भूर्भुवस्वरों प्रदक्षिणाङ्गदायुतमातृवासवालङ्कारभूषितां लक्ष्मी सहित सत्यनारायणाय नमः। सहस्रशीर्षापुरुषाय सहस्राक्षसहस्रपादं सभूमिं विश्वतो कृत्वा सप्तपिष्टदशाङ्गुलं हिरण्यवर्णाकर्णीं सुवर्णरथस्रजां चन्द्रां हिरण्मयीं लक्ष्मीं जातवेदोम् आवाहय लक्ष्मी सहित सत्यनारायणाय नमः। सत्यनारायणम् आवाहयामि, स्थापयामि, पूजयामि। भूः सत्यनारायणम् आवाहयामि, भुवः सत्यनारायणम् आवाहयामि। समर्पित नैवेद्यं विसर्जयामि। विश्वक्सेनाय नमः। तृप्तिरस्तु। विष्णुपार्श्वगणेभ्यो नमः। तृप्तिरस्तु। ॐ मुखवासनार्थे ताम्बूलं समर्पयामि। पूजा सम्पूर्णार्थे सुवर्णपुष्पदक्षिणां समर्पयामि। ॐ बाहुभ्यां नमते सम्पदत्रैर्ध्या वा पृथिवी जनयन् देव एकः।
ಸಮರ್ಪಣೆ ಮಾಡಿಕೊಂಡು ಯಥಾಶಕ್ತಿ ವ್ರತಾಚರಣವನ್ನು ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿಕೊಂಡು ಈ ಒಂದು ಕಾಲವನ್ನು ಆ ಲಕ್ಷ್ಮೀ ಸಹಿತ ಸತ್ಯನಾರಾಯಣನ ಪ್ರಸನ್ನ ಕಾಲ ಎಂಬುದಾಗಿ ಕರೀತಾರೆ. ಪ್ರಸನ್ನ ಕಾಲದಲ್ಲಿ ನಾವು ಏನನ್ನ ಪ್ರಾರ್ಥನೆ ಮಾಡಿದ್ರು ಕೂಡ ಅದನ್ನ ಅವರು ನಮಗೆ ಅನುಗ್ರಹ ಮಾಡ್ತಾರೆ ಎಂಬುದಾಗಿ. ಸತ್ಯನಾರಾಯಣನ ವ್ರತ ಕಥೆಯಲ್ಲಿ 5 ಅಧ್ಯಾಯಗಳು ಬರ್ತದೆ. ಆ 5 ಅಧ್ಯಾಯಗಳಲ್ಲಿ ಆ ಸತ್ಯನಾರಾಯಣನ ಎಲ್ಲ ಮಹಿಮೆಗಳನ್ನ ಹೇಳಿದೆ. 1ನೇ ಅಧ್ಯಾಯದಲ್ಲಿ ಆ ಸತ್ಯನಾರಾಯಣನ ವ್ರತಕಥೆಯು ಭೂಲೋಕಕ್ಕೆ ಹೇಗೆ ಬಂತು ಎಂಬುದಾಗಿ ಹೇಳಿದೆ. ಅದೇ ಪ್ರಕಾರ 2ನೇ ಅಧ್ಯಾಯದಲ್ಲಿ ಆ ಭೂಲೋಕದಲ್ಲಿ ಆ ಕಥೆಯನ್ನ ಮೊದಲಿಗೆ ಒಬ್ಬ ಬಡ ಬ್ರಾಹ್ಮಣ ಮಾಡಿದ್ದಾನೆ. ಆ ಬಡ ಬ್ರಾಹ್ಮಣನ ದರಿದ್ರವೆಲ್ಲವನ್ನ ಆ ಪೂಜೆ ಮಾಡಿದ್ದರಿಂದಲಾಗಿ ಆ ಬಡ ಬ್ರಾಹ್ಮಣನ ಎಲ್ಲ ದಾರಿದ್ರ್ಯಗಳು ದೂರವಾಗಿ ಆ ಲಕ್ಷ್ಮೀ ಸಹಿತ ಸತ್ಯನಾರಾಯಣನ ಕೃಪಾ ಕಟಾಕ್ಷ ಅವನಿಗೆ ಪ್ರಾಪ್ತಿಯಾಯಿತು ಎಂಬುದಾಗಿ ಹೇಳಿದೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಿಯತಾಂ ಕಲಗತಿ ಬ್ರಹ್ಮಾರ್ಪಣಂ ಬ್ರಹ್ಮಾಗ್ರಂ ಬ್ರಹ್ಮಾಗ್ರೋ ಬ್ರಹ್ಮಣಾಯುಧಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿಯನ್ನು ತಕ್ಕೊಂಡು ನೀನು ಮೂರು ಚಂಪು ಬಿಟ್ಟುಕೊಳ್ಳಿ ಮಗನಿಗೆ.
ಮಧ್ಯಾಹ್ನಡು ಶ್ರೀ ಸತ್ಯನಾರಾಯಣ ದೇವರಿಗೆ ಮಹಾಪೂಜೆ ನಡಪಾದು ಶ್ರೀ ಉಮಾಮಹೇಶ್ವರಿ ಅಪ್ಪನ ಸಾನ್ನಿಧ್ಯಡ್ಲ ಮಹಾಪೂಜೆ ನಡತಂಡು.
ಅವಿರ್ದು ಬೊಕ್ಕ ಸರಳ ರೀತಿಡು ಪರಸ್ಪರ ಮಾಲೆ ಪಗತೊಂದು ಮದಿಮೆದ 45ನೇ ವರ್ಷದ ಸಂಭ್ರಮನ ಗಣ್ಯರು ಬಂಧುಲನ ಎದುರುಡು ಆಚರಿಸಾಯರು.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬದುಕಿನ ಬೆಂಡಿಗೆ ಅಂಟಿರೋ ಜೋಳದ ಕಾಳುಗಳ ನೋಡು.
ಹೌದಪ್ಪ.
ಸಿಪ್ಪೆಯ ಸೂರಿನಲ್ಲಿ ಸಹಜೀವನ ಮಾಡು ಅವರೆ ಕಾಳುಗಳ ನೋಡು.
ಶಬಾಷ್.
ಭೂಮಿಗೆ ಒಟ್ಟಿಗೆ ಬಂದು ಬೆಳೆದರೆ ಒಟ್ಟಿಗೆ ಬೆಳೆದು ಆಹ ಬಾಳೋ ದವಸದಂತೆ ನಾವು. ಆದಪ್ಪ ಬಾಳೆಯಂತೆ ಹಲಸಿನಂತೆ ದಾಳಿಂಬೆಯಂತೆ ನಾವು. ವಾರೆ ವಾ ಒಗ್ಗಟ್ಟೆ ಸೃಷ್ಟಿ ನಿಯಮ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ.
ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಕಹಿಯನ್ನೆಲ್ಲ ಮರೆಯಬೇಕಯ್ಯ, ಅದ ಮರೆಯೋದಕ್ಕೂ ಮರೆವು ಬೇಕಯ್ಯ. ಮರೆಯೋ ವರವೇ ಇಲ್ಲದಿದ್ದರೆ ಮನಸ್ಸೇ ಕುಡಿದ ಮಂಗನಂತಯ್ಯ.
ಕೆಣಕಿ ಕೆಣಕಿ ಕೆದಕಿ ಕೆದಕಿ ದ್ವೇಷ ಭರಿಸುವುದಂತಯ್ಯ. ಮನಸ್ಸು ಮುರಿದು ಹೋಗಲು ಕಹಿಯೇ ಮೂಲವಯ್ಯ.
ತುಂಬಿದ ಮನೆಯು ಒಡೆದು ಹೋಗಲು ಕಹಿ ನೆನಪೇ ನೆಪವಯ್ಯ.
ಮರೆವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಮರೆವಿನ ಮರೆಯಲ್ಲೇ ಕ್ಷಮೆಯೂ ಇದೆಯಂತೆ.
ಕ್ಷಮಿಸಲು ಕಲಿತವನೇ ಕಹಿಯನು ಸಿಹಿ ಎನ್ನುವನಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಮನೆಯೇ ನಮ್ಮ ಜೀವ, ಗುರು ಹಿರಿಯರೆಮ್ಮ ದೈವ, ದೈವ ಪಾದಗಳಿಗೆ ನಮ್ಮ ಪ್ರೀತಿ ಎಂಬ ಹೂವ.
ಕಾಪಿಕಾಡ್ ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಸಮಿತಿ ಸೇವಾ ಸಮಿತಿ ವತಿರ್ದು, ಉಳ್ಳಾಲ ವಲಯ ಬಂಟರ ಸಂಘದ ವತಿರ್ದು, ಕುಡ್ಲ ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ವತಿರ್ದು ಇಂಚ ಇಷ್ಟ ಮಿತ್ರರು ಬಂಧುಲು ರಘುರಾಮ್ ಶೆಟ್ಟಿ, ಶ್ರೀಮತಿ ಗೀತಾ ರಘುರಾಮ್ ಶೆಟ್ಟಿ ದಂಪತಿలను ಅಭಿನಂದಿಸಾಯರು. ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗು ಪೊಸಕುರಲದ ಇನಿತ ಸುದ್ದಿಗೊಂಚಲ್ನು ಮುಗಿತಂದುಲ್ಲ. ನಿರಂತರ ಸುದ್ದಿಲೆಗು ತೋಂದುಪ್ಪುಲೆ ಪೊಸಕುರಲ್ 24x7.